ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ ಬರ್ರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋದಿತ್ರಿ, ನಿಮ್ಮ ಜೊತೆ ಒಂದು ಸ್ವಲ್ಪ ನನ್ನ ಅನಿಸಿಕೆ ಶೇರ್ ಮಾಡ್ಕೊಳ್ಳೋದಿತ್ರಿ. ಹಾಗಾಗಿ ನಾನು ವಿಡಿಯೋ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಮೊನ್ನೆ ಒಂದು ವಿಡಿಯೋ ಹಾಕಿದ್ರಿ ನಾನು, ಬೆಳೆಯೋರಿಗೆ ತುಳಿಯೋರು ಜಾಸ್ತಿ ಜನ ಇರ್ತಾರಂತ. ಅದು ಈ ಪ್ರಪಂಚದಲ್ಲಿ 100%ಅಲ್ಲಿ 99% ನಿಜ ನೋಡ್ರಿ. 1% ಮಾತ್ರ ಎಲ್ಲೋ ಬೆಳೀತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು, ಅವ್ರ ಮುಂದೆ ಹೋಗೋಕೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅನ್ನೋರು ಇರ್ತಾರೆ ರೀ ಫ್ರೆಂಡ್ಸ. ಆದ್ರೆ ಜಾಸ್ತಿ ಜನ ಅಂತಂದ್ರೆ ಕಾಲು ಎಳೆಯೋರು ಇದ್ದಿರ್ತಾರೆ ರೀ. ಅಂಥವ್ರಿಗೆ ಏನು ಹೇಳೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ. ಅಂಥವ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ನಮ್ಮ ಲೈಫು ಇಲ್ಲಿರೋದು ಇನ್ನೊಂದು 10 ವರ್ಷ ಬಿಟ್ಟು ನೋಡಿದ್ರೆ ನಾವು ಇಲ್ಲೇ ಇರ್ತೀವಿ ರೀ. ಅದಕ್ಕೆ ಅಂಥವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು, ಅಂಥವ್ರದ್ದು ತಲೆಯಲ್ಲಿ ತೊಗೋಕ್ಕೂ ಹೋಗ್ಬಾರ್ದು. ಏನು ಹೇಳ್ಬೇಕು ಅಂಥವ್ರಿಗೆ, ಯಾಕೆ ಮಾಡಿ ನಾವು ವಿಡಿಯೋ ಅಂತಂದ್ರೆ ಅದ್ರ ಉದ್ದೇಶ ಏನಂದ್ರೆ ಇವತ್ತು ನಾನು ನಿಮ್ಮ ಜೊತೆ ಹೇಳ್ತೀನಿ ನೋಡ್ರಿ. ಈಗ ನಾನು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೀನಿ ರೀ. 1 ಇಯರ್ ಸನಿಕ ಆಯ್ತು ರೀ. ನಾನು ಅದರಲ್ಲಿ ಒಂದು ಸ್ವಲ್ಪ ತಪ್ಪುಗಳು ಮಾಡೀನಿ ರೀ, ವಿಡಿಯೋ ಡಿಲೀಟ್ ಮಾಡೀನಿ. ಇಲ್ಲಾಂದ್ರೆ ಇಲ್ಲಿವರೆಗೂ ಅವ್ರ ಮುಖದ ಮೇಲೆ ಹೊಡೆದಂಗೆ ನಾನು ಒಂದು ಯೂಟ್ಯೂಬ್ ಪೇಮೆಂಟ್ ತೊಗೊಂಡು ತೋರಿಸ್ತಿದ್ದ. ಅದ್ರ ನನ್ನ ಬ್ಯಾಡ್ ಲಕ್ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಏನು ಹೇಳಬೇಕು ಗೊತ್ತಾಗಲ್ಲ ರೀ ಇಂಥ ಜನಕ್ಕೆ. ನಾನು ವಿಡಿಯೋ ಮಾಡ್ಲತ್ತಿದ್ದು ಬೇರೆಯವ್ರಿಗೆ ಹೋಗ್ಬಿಟ್ಟು ಈ ರೀತಿ ವಿಡಿಯೋ ಮಾಡತ್ತಳ ಇವ್ನ ಹೆಂಡತಿ, ಈಕಿ ಹಿಂಗೆ ವಿಡಿಯೋ ಮಾಡ್ಲತ್ತಳ ಅಂತ ಇನ್ನೊಬ್ರಿಗೆ ತೋರಿಸಿ ಹೀಯಾಳಿಸಿ ನಗೋದು ಇದೆಲ್ಲ ಯಾಕೆ ಬೇಕ್ರಿ? ನಿಮಗೆ ಬೇಕಾದ್ರೆ ನಿಮ್ಗೆ ಇಷ್ಟ ಆದ್ರೆ ನೋಡಬೇಕು, ಇಷ್ಟ ಆಗಿಲ್ಲ ಬಿಟ್ಟು ಬಿಡಬೇಕು, ನೋಡೋಕ್ಕೆ ಹೋಗ್ಬಾರ್ದು ನಮ್ಮ ವಿಡಿಯೋಗಳು ಅಂತ ನಾನು ಅಂತೀನಿ ರೀ. ಈ ಮಾತು ಎಲ್ಲರಿಗೂ ಹೇಳತ್ತಿಲ್ಲ ರೀ ಫ್ರೆಂಡ್ಸ ನಾನು. ಈ ಥರ ಮೈಂಡ್ ಸೆಟ್ಟಲ್ಲಿ ಏನೇನೋ ಆಲೋಚನೆ ಇಟ್ಕೊಂಡು ಕೆಟ್ಟ ಕೆಟ್ಟದಾಗಿ ಇನ್ನೊಬ್ಬರ ಅಭಿಪ್ರಾಯದ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಇಂಥವ್ರು ಇರ್ತಾರಲ್ರಿ, ಅಂಥವ್ರಿಗೆ ನಾನು ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನನ್ನ ಸಬ್ಸ್ಕ್ರೈಬರ್ಸ್ಗಳಿಗಂತೂ ಅಲ್ರಿ ಫ್ರೆಂಡ್ಸ. ಇಂಥವ್ರಿಗೆ ಏನು ಹೇಳಿದ್ರು ಅದು ವೇಸ್ಟ್ ಅಂತಲೇ ಹೇಳ್ಬೇಕು ರೀ. ಯಾಕಪ್ಪ ಅಂತಂದ್ರೆ ಅವ್ರ ಮೈಂಡ್ ಸೆಟ್ಟಲ್ಲಿ ತುಂಬ್ಕೊಂಡಿರ್ತಾರೆ ರೀ, ಇನ್ನೊಬ್ರಿಗೆ ಅವ್ರು ಬೆಳಿಲತ್ತಾರಂದ್ರೆ ಬೆಳೆಸ್ಬೇಕು, ನಮ್ಮಿಂದ ಕೈಲಾದ್ರೆ ಒಂದು ನಾವು ಅವ್ರಿಗೆ ಬೆಳೆಸ್ಬೇಕು, ನಮ್ಮಿಂದ ಸಹಾಯ ಮಾಡೋಕ್ಕಾದ್ರೆ ಮಾಡಬೇಕು, ಆಗಿಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂಡಬೇಕು. ಅದು ಬಿಟ್ಟು ನಾವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಕೆಟ್ಟದಾಗಿ ಇದು ಮಾಡೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ನಾನೇನೋ ಕೆಟ್ಟ ಕೆಲಸ ಮಾಡ್ಲತ್ತಿಲ್ಲ, ಏನೋ ನನ್ನ ಲೈಫಲ್ಲಿ ನಾನು ನನ್ನ ಲೈಫಲ್ಲಿ ಫ್ರೀ ಇರೋ ದಿನಗಳಲ್ಲಿ ಬಿಜಿ ಆಗಿ ಇರಬೇಕು. ನಾನು ಒಂದು ಸ್ವಲ್ಪ ನನ್ನ ಮೈಂಡ್ ಸೆಟ್ಟಲ್ಲಿ ನನ್ನ ಆಲೋಚನೆ ಎಲ್ಲ ತೆಗೆದು ಹಾಕ್ಬಿಟ್ಟು ಒಂದು ಸ್ವಲ್ಪ ಆರಾಮಾಗಿ ಇರಬೇಕು. ನಾನು ಒಂದು ವೀಡಿಯೋ ಹಾಕಿದ್ರೆ ಅದಕ್ಕೆ ಎಷ್ಟು ಲೈಕ್ ಬರ್ತವೆ, ಎಷ್ಟು ಫಾಲೋವರ್ಸ್ ಬರ್ತಾರೆ, ಮತ್ತು ಎಷ್ಟು ಸಬ್ಸ್ಕ್ರೈಬರ್ ಆಗ್ತಾರೆ, ನಂದ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತ ನಾನು ಮಾಡ್ಕೋಬೇಕು ಅಂತ ನಾನು ಇದನ್ನು ಆಯ್ಕೆ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ಇದು ಬಿಟ್ಟು ನನ್ನ ಅಭಿಪ್ರಾಯ ಬೇರೆ ಏನಿಲ್ಲ ರೀ. ಆದ್ರೆ ಅವ್ರು ಹಂಗೆ ಅನ್ಕೋತಾರಂದ್ರೆ ಅವ್ರ ಬುದ್ಧಿ ಎಷ್ಟಿರುತ್ತೋ ಅಷ್ಟು ಅನ್ಕೋತಾರೆ ರೀ ಫ್ರೆಂಡ್ಸ. ಅಂಥವ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಬಲ್ರಿ. ಯಾಕಂತಂದ್ರೆ ನಮ್ಮ ಮನೆಯವ್ರ ನನಗೆ ಒಪ್ಪಿಗೆ ಕೊಟ್ಟಾರ್ರಿ, ನಮ್ಮ ಮನೆಯವ್ರದ ಸಪೋರ್ಟ್ ಅದ್ರಿ. ಯಾರೇನಂದ್ರು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ನಾನು ಇನ್ನೊಬ್ರಿಗೆ ನಂಬಿ ಬದುಕ್ಲತ್ತಿಲ್ಲ ರೀ. ನನ್ನ ಲೈಫಲ್ಲಿ ನಾನು ನನ್ನ ತಾಯಿ ತಂದೆಗೆ ನಂಬಿ ಇಷ್ಟು ದಿವಸ ಬದುಕಿದ್ದೆ. ನನ್ನ ತಾಯಿ ತಂದೆ ಹೋಗಿದ್ಮೇಲೆ ನನಗೆ ನನ್ನ ಜೀವನದಲ್ಲಿ ನಾನು ಕಲಿತ ಪಾಠ ಅಂತಂದ್ರೆ, ನಾನು ಕಲಿತ ಅನುಭವ ಅಂತಂದ್ರೆ ನನ್ನ ಲೈಫಲ್ಲಿ ದೊಡ್ಡ ಪಾಠ ಅಂತಲೇ ಹೇಳ್ಬೋದು ರೀ. ನನ್ನ ತಂದೆ ತಾಯಿ ಹೋಗಿದ್ಮೇಲೆ ಪ್ರಪಂಚದಲ್ಲಿ ತಾಯಿ ತಂದೆ ಬಿಟ್ರೆ ಒಂದು ಹೆಣ್ಣಿಗೆ ಯಾರೂ ಆಗಂಗಿಲ್ಲ ರೀ. ತಾಯಿ ತಂದೆನೇ, ಸ್ವಂತ ಅಣ್ಣ ತಮ್ಮನೂ ಆಗಂಗಿಲ್ಲ ರೀ, ಯಾರೂ ಆಗಂಗಿಲ್ಲ ರೀ. ನಮ್ಮ ಲೈಫು ನಮ್ಮ ಬದುಕು ನಾವು ಕಟ್ಕೋಬೇಕು. ನಮಗೆ ಬಿಟ್ರೆ ಬೇರೆ, ನಾವು ಬಿಟ್ರೆ ನಾವೇ ಹೇಳ್ಬೇಕು, ನಮಗೆ ಎಬ್ಸೋರು ಯಾರೂ ಇರಂಗಿಲ್ಲ ರೀ. ನಾನು ಕಲ್ತ ಪಾಠ ಅಂತಂದ್ರೆ ಇದೆ ನೋಡ್ರಿ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಕ್ಕೆ ಹೋಗ್ಬಾರ್ದು, ನಮ್ಮ ಮೇಲೆ ನಾವು ಡಿಪೆಂಡ್ ಇರಬೇಕು ಅಷ್ಟೇ. ಇನ್ನೊಬ್ಬರಿಗೆ ನಾವು ನಂಬ್ಕೊಂಡು ಕುಂತ್ರ ಅಲ್ಲಿ ನಿರಾಸೆ ಮತ್ತು ಮೋಸನೇ ಹೆಚ್ಚಿರ್ತದೆ, ಮತ್ತು ಖುಷಿ ಅಂತೂ ಇರಂಗಿಲ್ಲ ರೀ, ನಂಬಿಕೆ ಅಂತೂ ಇರಂಗಿಲ್ಲ ರೀ ಫ್ರೆಂಡ್ಸ.
ನಾನಂತೂ ನನ್ನ ಅವ್ವ ಅಪ್ಪ ಹೋಗಿದ್ಮೇಲೆ ತುಂಬ ಕಷ್ಟಪಟ್ಟಿನಂತ ಹೇಳ್ಬೋದು ರೀ. ಅದ್ರ ಬಗ್ಗೆ ಎಲ್ಲ ಬೇಡ್ರಿ ಈಗ. ಅಂದ್ರೆ ತಂದೆ ತಾಯಿ ಹೋಗಿದ್ಮೇಲೆ ಲೈಫ್ ಒಂದು ಇಂಥ ಒಂದು ಭೀಕರವಾಗಿರ್ತದಂತ ನಾನು ಅಂದ್ಕೊಂಡಿರ್ಲಿಲ್ಲ ರೀ. ನಾನು ಊಹೆನೂ ಮಾಡ್ಕೊಂಡಿದ್ದಿಲ್ಲ ರೀ ನನ್ನ ಅಪ್ಪ ನಂಗೆ ಇಷ್ಟು ಬೇಗ ಬಿಟ್ಟು ಹೋಗ್ತಾರಂತ. ಬಿಟ್ಟು ನನ್ನ ತಾಯಿ ಬಿಟ್ಟು 3 ವರ್ಷ ಆಯ್ತು ರೀ ಫ್ರೆಂಡ್ಸ. 2023ರಲ್ಲಿ ತೀರ್ಕೊಂಡ್ರು. ಇದು 3ನೇ ವರ್ಷ ರನ್ನಿಂಗ್ ಅದ್ರಿ. ಫೆಬ್ರವರಿ ಬಂದ್ರೆ 3 ಕಂಪ್ಲೀಟ್ ಆಗ್ತಾವೆ ನೋಡ್ರಿ. ಅವ್ರು ಬಿಟ್ಟು ಹೋಗಿದ್ಮೇಲೆ ನನ್ನ ಜೀವನದಲ್ಲಿ ನನಗಂತ ಸಪೋರ್ಟಿವ್ ಆಗಿ ನಿಂತವರು ಯಾರೂ ಇಲ್ರಿ. ಮತ್ತು ನಿನ್ನ ಹಿಂದೆ ನಾ ಇದ್ದೀನಿ, ನೀ ಯಾಕೆ ಭಯ ಪಡ್ತೀಯ ಅನ್ನೋ ಆ ಮಾತು ಅನ್ನೋರು ನನಗೆ ಯಾರೂ ಇದ್ದಿದ್ದಿಲ್ಲ ರೀ. ಆ ಟೈಮಲ್ಲಿ ನನ್ನ ತಾಯಿ ನನಗೆ ಹೇಳಿದಂಥ ಕಿವಿ ಮಾತು ನೆನಪು ಬರ್ತೀವಿ ರೀ. ಯಾರಿಗೆ ಯಾರೂ ಆಗಲ್ಲ, ನಾವು ದುಡಿಬೇಕು, ನಾವು ತಿನ್ನಬೇಕು ಅಷ್ಟೇ ನೋಡ್ರಿ. ಆದ್ರೆ ಅವ್ರು ಇದಾರ ಇವ್ರು ಇದಾರ ಅಂತ ಅಂದ್ಕೊಂಡು ಹೋಗ್ಬಾರ್ದು. ನಮ್ಮ ಮನ್ಯಾಗ ನಮ್ಮ ಅಮ್ಮ ಹೇಳಿದ ಮಾತು, ನಮ್ಮ ಮನ್ಯಾಗ ನುಚ್ಚೆ ಆಗಲಿ ನೀರೇ ಆಗಲಿ ಕುಡ್ದಿರ್ಬೇಕು, ಆದರೆ ಇನ್ನೊಬ್ರ ಮನೆಗಂತೂ ಕೈ ಚಾಚಿ ಕೊಡುವಂತ ಯಾವತ್ತೂ ಹೋಗ್ಬಾರ್ದು ರೀ. ಇಷ್ಟು ಅಸಹ್ಯವಾಗಿ ನೋಡ್ತಾರಂತಂದ್ರೆ ಅದು ಹಾಗಂತ ನಾನು ಯಾರ ಮನೆಗೂ ಹೋಗಿಲ್ಲ. ನಾವು ನಮ್ಗೆ ಇದು ಬೇಕು ಅದು ಬೇಕು ಅಂತ. ನಮ್ಮ ತಾಯಿ ತೀರ್ಕೊಂಡ ಮೇಲೆ ನಮ್ಮ ತಂದೆ ಇದ್ದಾಗ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಚಲೋ ಮಾತಾಡ್ತಿರೋ ಬರ್ತಿರೋ ಹೋಗ್ತಿರೋ ಸಂಬಂಧಿಕರಾದ್ರೂ. ಆದ್ರೆ ನಮ್ಮ ತಂದೆ ತೀರ್ಕೊಂಡ್ಮೇಲೆ ಪೂರ್ತಿ ಅವ್ರಿಗೂ ನಮಗೂ ಏನೂ ಸಂಬಂಧನೇ ಇಲ್ಲ. ಅವ್ರ್ಯಾರು ನಾವ್ಯಾರು ಅನ್ನೋ ರೀತಿಗೆ ಬಂದುಬಿಟ್ರು ರೀ. ನಾವೇನು ಅವ್ರ ಮನೆಗೆ ಕೊಡು ಅಂತ ಹೋಲತ್ತಿಲ್ಲ. ಒಂದು ಹಬ್ಬ ಆಗಲಿ, ಒಂದು ಹುಣ್ಣಿ ಹರಿದಿನ ಅವ್ರ ಮನೆಗೆ ಹೋಗಿ ನಾವು ಹಬ್ಬ ಆಚರಿಸ್ಬೇಕು. ನಮ್ಗೆ ನಮ್ಮ ಮನಸ್ಸಲ್ಲೇ ಇಲ್ರಿ. ನಮ್ಮ ತಾಯಿ ತಂದೆನೇ ಹೋಗಿದ್ಮೇಲೆ ನಮ್ಗೆ ಇದು ಇಲ್ಲ ಅಂತ ಅನ್ಕೋತೀನಿ ರೀ. ನಮ್ಗೆ ಆ ಯೋಗ್ಯ ಇಲ್ರಿ. ಆದ್ರೆ ಒಂದು ಹೆಣ್ಣಿಗೆ ತಂದೆ ತಾಯಿ ಲೈಫಲ್ಲಿ ಇಷ್ಟು ಇಂಪಾರ್ಟೆಂಟ್ ರೀ. ಅದು ನಮ್ಮ ತಂದೆ ತಾಯಿ ಹೋಗಿದ್ಮೇಲೆ ನನಗೆ ಅನುಭವ ಆಗ್ಯದ ನೋಡ್ರಿ. ನಿಜ ರೀ, ಜೀವನದಾಗ ಒಂದು ಹೆಣ್ಣಿಗೆ ತಾಯಿ ತಂದೆ ಇಲ್ಲ ಅಂತಂದ್ರೆ ಬೇರೆ ಏನೂ ಇಲ್ಲ ನೋಡ್ರಿ. ತಾಯಿ ತಂದೆ ಇರಲೇಬೇಕು. ಒಂದು ಎಲ್ಲರೂ ನನ್ನವ್ವ ನನ್ನಪ್ಪ ನನ್ನಮ್ಮ ಹಿಂಗೆ ನನ್ನ ಅಪ್ಪ ಹಾಗೆ ಅಂತ ಈ ಮಾತು ಹೇಳುವಾಗ ನಾವು ಯಾರ ಬಗ್ಗೆ ಹೇಳಬೇಕು, ನಾವು ಯಾರಿಗೆ ಅಮ್ಮ ಅಂತ ಕರಿಬೇಕು, ನಾವು ಯಾರಿಗೆ ಅಪ್ಪ ಅಂತ ಕರಿಬೇಕು ಅನ್ನೋ ಈ ಒಂದು ಪ್ರಶ್ನೆ ಮೂಡ್ತದ್ರಿ. ತಾಯಿ ಇದ್ರೆ ಒಂದು ಹೊಟ್ಟೆ ಬಟ್ಟೆ ನೋಡ್ತದ್ರಿ ನನ್ನ ಮಕ್ಕಳು ಅಂತ ಹಿಂಗೆ ಅನ್ನಿಸ್ತದ್ರಿ. ಈಗ ನನ್ನ ಆವಾಗ ನನ್ನ ಅಪ್ಪಗೆ ಬಂದಂಗೆ ಬೇರೆ ಯಾರಿಗೂ ಬರಂಗಿಲ್ಲ ರೀ. ನಮ್ಮ ಚಿಕ್ಕಮ್ಮ ಆಗಲಿ ದೊಡ್ಡಮ್ಮ ಆಗಲಿ ಯಾರೇ ಇರ್ಬೋದು, ಆದ್ರೆ ತಾಯಿ ತಂದೆ ಪ್ರೀತಿ ಕೊಟ್ಟಂಗೆ ಬೇರೆ ಯಾರು ಕೊಡೋಕ್ಕೂ ಸಾಧ್ಯ ಇಲ್ಲ ರೀ ಫ್ರೆಂಡ್ಸ. ಎಲ್ಲ ಅವ್ರವ್ರ ಸ್ವಾರ್ಥಕ್ಕೆ ಮಾತಾಡ್ತಾರೆ, ಅವ್ರವ್ರ ಸ್ವಾರ್ಥಕ್ಕೆ ಏನೋ ಇರ್ಬೇಕು ಅನ್ನೋ ಒಂದು ಸಂದರ್ಭಕ್ಕೆ ಒಂದು ಪರಿಸ್ಥಿತಿಗೋಸ್ಕರ ಅವ್ರ ಜೊತೆಗೆ ಇರ್ತಾರೆ ಅಷ್ಟೇ. ಈಗ ಅದೂ ಇಲ್ರಿ, ಎಲ್ಲರೂ ನಮ್ಮ ತಾಯಿ ತಂದೆ ಜೊತೆನೇ ಹೋಗ್ಯಾರಂತ ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಯಾರ ಸಹವಾಸನೂ ಬೇಡ, ನಮ್ಮನ್ನು ನಾವು ದುಡ್ಕೊಂಡು ತಿನ್ನಬೇಕು, ಮುಂದೆ ಬರಬೇಕು ಅಂತ ನನ್ನ ಒಂದು ಛಲ ರೀ ಫ್ರೆಂಡ್ಸ. ಇಷ್ಟು ನೋಡ್ರಿ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ರಿ ಫ್ರೆಂಡ್ಸ. ಇದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ರಿ. ಹಿಂಗೆ ನನ್ನ ವಿಡಿಯೋ ನೋಡಿ ಇನ್ನೊಬ್ರ ಮುಂದೆ ಹೇಳೋದು ನಗೋದು ಇದೆಲ್ಲ ಅಂಥವ್ರಿಗೆ ನಾನು ಹೇಳ್ತೀನಿ, ನನ್ನ ವಿಡಿಯೋನೇ ನೋಡೋಕೆ ಹೋಗ್ಬೇಡ್ರಿ. ಮತ್ತು ಬ್ಯಾಡ್ ಕಮೆಂಟು ಯಾರಿಗೂ ಮಾಡೋಕೆ ಹೋಗ್ಬೇಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತೀನಿ ರೀ. Bye friends.